ಮಾತೆರೆಗ್ಲ ಪುಡ್ಯೊನುವ ಜೂನ್ ಪದ್ನಾಲ್ನೇ ತಾರೀಕುಗ್ ಕುಡ್ಲದ ಮಹಾನಗರ ಪಾಲಿಕೆದ ಮೇಯರ್ಗ್ ಜೈ ತುಳುನಾಡು ಕೂಟೊಡ್ದು ನಾಮಫಲಕೊಡು ಅಜ್ಪ ಶೇಕಡ ಕನ್ನಡ ಉಪ್ಪೊಡು ಪನ್ಪಿನ ಪಾಲಿಕೆದ ಆಯುಕ್ತೆರೆನ ಆದೇಶ. ಅವೊಂಜಿ ಕನ್ನಡ ಹೇರಿಕೆದ ಆದೇಶ. ಆ ಆದೇಶನು ವಾ ಕಾರಣೊಗ್ಲಾ ಜಾರಿ ಕನರೆ ಬಲ್ಲಿ. ಉದ್ಯಮ ಮಲ್ಪುನಗಲ ಲೈಸೆನ್ಸ್ ಕ್ಯಾನ್ಸಲ್ ಮಲ್ಪುನಾವಡ್, ದಂಡ ವಿಧಿಸಾವನಾವಡ್ ಉಂದು ತುಳುನಾಡ್ದ ಮಿತ್ತ್ ಮಲ್ಪುನ ಭಾಷಾ ದಬ್ಬಾಳಿಕೆ. ತುಳುವೆರ್ನ ಮಿತ್ತ್ ಆಪಿನ ಅನ್ಯಾಯನು ಉಂತಾಯೆರೆ ಪಾಲಿಕೆದ ಮೇಯರ್ ಬೊಕ್ಕ ಸದಸ್ಯೆರ್ ದುಂಬು ಬರೊಡು ಪನ್ಪಿನ ಮನವಿನ್ ಪಾಲಿಕೆದ ದುಂಬು ದೀತ. ಕಾತ್ ತೂಕ ಪಾಲಿಕೆ ಈ ಬಗೆಟ್ ದಾದ ನಿರ್ಧಾರ ಕೈದೆತೊನುಂಡು ಪಂದ್. ಸೊಲ್ಮೆಲು.